ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಲಾಯರ್ ಮಂಜಣ್ಣ ನೆಲಮಂಗಲ ಮಾತಾಡೋದು. ನೋಡಿ, ನಾನು ಎಲ್ಲಿದ್ದೀನಿ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಹಿಂದ್ಗಡೆ ಬೋರ್ಡ್ ನೋಡಿ ಗೊತ್ತಾಗುತ್ತೆ. ಇದೇ Dharmasthala ನೇತ್ರಾವತಿ ಪ್ರಾಂಗಣ, soujanya ಮನೆಗೆ ಹೋಗೋ ದಾರಿಲಿ ಇದ್ದೀನಿ ಸ್ನೇಹಿತರೆ. ಇವತ್ತೇನ್ trending ಅಲ್ಲಿ ನೋಡ್ತಾ ಇದೆ ಇವತ್ತು soujanya ವಿಚಾರ ಅಂತಂದ್ರೆ ಅದ್ರ ಬಗ್ಗೆ ಸತ್ಯಾಸತ್ಯತೆಗಳು ಅರಿಯೋದ್ರ ಬಗ್ಗೆ ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಈ ಒಂದು ಹೋರಾಟಕ್ಕೆ ಅಡಿಪಾಯ ಹಾಕಿದವರು ಮಹೇಶ್ ಶೆಟ್ಟಿ ತಿಮರೋಡಿ ಸರ್, ಅದ್ರ ಜೊತೆಗೆ ಸಹಭಾಗಿತ್ವ ಕೊಟ್ಟರು ಗಿರೀಶ್ ಮಠಣ್ಣನವರು. ಅಂದಿನ ಕಾಲದಿಂದ ಕಳೆದ ಹತ್ತು ವರ್ಷಗಳಿಂದ ಹೋರಾಟನ ನಿರಂತರವಾಗಿ ಮಾಡ್ಕೊಂಡು ಬಂದಿರತಕ್ಕಂತ ಇವರಿಬ್ರು ಎಲ್ಲೂ ಅಷ್ಟೊಂದು ಏನ್ ಪ್ರಚಾರ ತಗೊಂಡ್ಲಿಲ್ಲ, ಏನು ಇದಾಗ್ಲಿಲ್ಲ, ಜನ ಸೇರಿಸಿ ಹೋರಾಟ ಮಾಡ್ಕೊಂಡು ಇವತ್ತವರೆಗೂ ಬಂದ್ರು. ಆದ್ರೆ ನಿನ್ನೆ ಮೊನ್ನೆ ಬಂದ ಸಮೀರ್, ತುಂಬಾ ಚೆನ್ನಾಗ್ ಕತೆ ಹೇಳ್ತೀಯಪ್ಪ ನೀನು, ಏನ್ ಕೂಕು ಅಲ್ಲಿ ಕತೆ ಹೇಳೋಕೆ ಟ್ರೈನಿಂಗ್ ತಗೊಂಡಿದ್ಯಾ ನೀನು? ಆ ಟ್ರೈನಿಂಗ್ ತಗೊಂಡಿರ್ಬೇಕು ಅನ್ಕೋ, ತುಂಬಾ ಚೆನ್ನಾಗ್ ಕತೆ ಹೇಳಿದ್ಯಾ ಸಮೀರ್. ನೀನು ಎಷ್ಟು ಇದೆಯಾ ನೀನು ಹೇಳು, ಎಷ್ಟು ಹೋರಾಟದಲ್ಲಿ ಇದೆಯಪ್ಪ? ರೈತ ಸಂಘದ ಹೋರಾಟದಲ್ಲಿ ಇದೆಯೇನಪ್ಪ ನೀನು? ರೈತರ ಹೋರಾಟ ಮಾಡಿದ್ಯಾ? ಆ ಯಾವ ಹೋರಾಟದಲ್ಲಿ ಇದೆಯಾ ನೀನು? ಯಾರ ಕಾರ್ಮಿಕ ಹೋರಾಟದಲ್ಲಿ ಇದೆಯಾ? ಆ ಬಾಡಿಗೆ ಇಲ್ಲದೆ ಸಾಯ್ತಾ ಇದಾರೆ ರ್ಯಾಪಿಡೋ ಇಂದಾಗಿ, ಆ ಹೋರಾಟದಲ್ಲಿ ಇದೆಯಾ ನೀನು? ಗೌರ್ಮೆಂಟ್ ಸ್ಕೂಲ್ಗಳು ಬಂದ್ಬಿಡ್ತಾ ಇದೆ, ಶಿಕ್ಷಕರಿಲ್ಲ, ಮಕ್ಕಳಿಲ್ಲ, ಸೌಲಭ್ಯ ಸಿಗ್ತಾ ಇಲ್ಲ, ಸರ್ಕಾರಿ ಸೌಲಭ್ಯಗಳು. ಇದ್ರ ಬಗ್ಗೆ ಹೋರಾಟ ಮಾಡಿದೀನಪ್ಪ ನೀನು? ಯಾವ ಸೀಮೆ ಹೋರಾಟಗಾರನಪ್ಪ ನೀನು? ಆ ನಿನ್ನ ಹೋರಾಟದ ಬಗ್ಗೆ, ನಿನ್ನ ಹೇಳಿಕೆ ಬಗ್ಗೆ, ನಿನ್ನೆ ಮೊನ್ನೆ ಬಂದಿರೋ ಕೂಕು ಎಫ್ ಎಂ ಕತೆಗಳನ್ನ ಹೇಳಿ ಒಳ್ಳೆ ಫಿಲ್ಮ್ ಡೈರೆಕ್ಟರ್ ತರ ಕತೆನ ಎಕ್ಸಿಕ್ಯೂಟ್ ಮಾಡ್ತಿಲ್ಲಪ್ಪ ನೀನು. ಯಾವ ಹೋರಾಟಗಾರನಪ್ಪ ನೀನು? ಅಡಿಪಾಯ ಹಾಕ್ದವ್ರು ತಿಮರೆ ಮಹೇಶ್ ಶೆಟ್ಟಿ ತಿಮರೋಡಿ ಸರ್ ಅಲ್ವಾ? ಅವ್ರಿಗಿನ್ನ ಪ್ರಚಾರ ತಗೊಬೇಕು. ಏನೋ ಯೂಟ್ಯೂಬ್ ಅಲ್ಲಿ ಅಂದ ಚಂದವಾಗಿ ಚಂದಮ್ಮನ ಕತೆ ಹೇಳ್ದಂಗೆ ಹೇಳ್ಬಿಡ್ದಲ್ಲ. ಓಕೆ, ನೀನೇನು ತೊಂದ್ರೆ ಇಲ್ಲ, ನನ್ಗೇನಿಲ್ಲ. ಇವತ್ತೇನೋ trending ಅಲ್ಲಿ ಓಡ್ತಾ ಇದೆ, ನೋ ಪ್ರಾಬ್ಲಮ್. ಆದ್ರೆ ಹೋರಾಟ ನಿರಂತರ, ಅದು ಯಾವಾಗ ಇರ್ತದೆ. ಆ ಹೋರಾಟಕ್ಕೆ ನಾನು ಕೂಡ ಬೆಂಬಲ ನೀಡಿದ್ದೀನಿ, ಬೆಂಬಲ ಅವತ್ತಿಂದನೂ ನಮ್ದಿದೆ, ಓಕೆನಾ? ನಾವು ಒಬ್ಬ ಅಡ್ವೊಕೇಟ್ ಆಗಿ ಬೆಂಬಲ ಯಾವತ್ತಿದ್ರು ನೀಡ್ತೀವಿ. ಆದರೆ ಆದರೆ ಇವತ್ತಿನ ನೇರ ನೇರ ಮಾತು ಪ್ರಶ್ನೆಗೆ ನಾನು ಬರ್ತೀನಿ. ಇವತ್ತಿನ ವಿಷಯ ಯಾಕಂದ್ರೆ ಇಲ್ಲಿ ಹೇಳ್ತೀನಿ ಕೇಳು, ನಿನಗೆ ತಾಕತ್ತಿದ್ರೆ, ನಿನಗೆ ದಮ್ಮಿದ್ರೆ ನೀನು ಗೌ ಬಗ್ಗೆ ಮಾತ್ ಏ, ಯಾರು ನಿನಗೆ ಅಧಿಕಾರ ಕೊಟ್ಟಿದ್ದ ಗೌಡ ಬಗ್ಗೆ ಮಾತಾಡಕ್ಕೆ? ಆ ಏನಂತ ಹೇಳ್ತೀನಿ, ನಿನಗೆ ತಾಕತ್ತು ದಮ್ಮಿದ್ರೆ ನೀನು ಗೌಡ ಫ್ಯಾಮಿಲಿ ಗೌಡ ಫ್ಯಾಮಿಲಿ ಅಂತಲೇ ಬೆಂಗಳೂರು ಕಟ್ಟಿದವರು ಕೆಂಪೇಗೌಡ, ಇಡೀ ಕರ್ನಾಟಕದಲ್ಲಿ ನಮ್ಮ ದೇಶ ಗೌಡ ಅಂತಂದ್ರೆ ಇಡೀ ಊರ್ನ ಉದ್ದ ಜನಕ್ಕೆ ಅನ್ನ ರೈತ ಕಣಲೆ. ಏನೋ ನೀನು ಸಮೀರ್, ನೀನು ಕೊಡ್ಬೇಕಾದ್ರೆ ಯಾವ್ದೋ ಕಾನೂನು, ಯಾವ್ದೋ ಮುಲ್ ಊರ ಈ ತರ ಕೆಲಸ ಮಾಡ್ತಾ ಇದ್ರು, ಊರ ಕೆಲಸ ಮಾಡ್ತಾ ಇದ್ರು ಅಂತ ನೀನು ಇದ್ರೆ ಹೇಳ್ತೀನಿ ಕೇಳು, ನಿನ್ಗೇನಾದ್ರೂ ದಮ್ಮು ತಾಕತ್ತಿದ್ರೆ ಆ ವಿಡಿಯೋನ ಎಡಿಟಿಂಗ್ ಮಾಡಿ ಅನ್ನೋ ಪದನ ಈಗ್ಲೇ ತೆಗ್ದಾಕು. ತೆಗ್ದಾಕಿ ಏನಂತ ಹಾಕ್ತೀಯಾ ನೀನು? ಹೆಗ್ಗಡೆ ಫ್ಯಾಮಿಲಿ ಅಂತ ಹಾಕು, ಆ ಆ, ಹಾಕು. ಮತ್ತೆ ಹಾಕು. ಬೇರೆ ಬೇರೆ ಏನೇನೋ ಐತಲ್ಲ, ಶೆಟ್ಟಿ ಇನ್ನೊಂದು ಮತ್ತೊಂದು ಸರ್ನೇಮ್ಗಳು ಬೇಜಾನ್ ಇರ್ತದಲ್ಲ, ಆ ಅವೆಲ್ಲ ಬಳಸಕೊಂಡ್ರೆ ನೀನು ಅಂತ ಅದಕ್ಕೆ ಒಂದಷ್ಟು ಓಹೋ ಆ ಗೌಡ್ರು ಹಿಂಗ್ ಆಡಿದ್ರು, ಈ ಗೌಡ್ರು ಹಿಂಗ್ ಮಾಡ್ರು, ಏ ಆ ಗೌಡ್ರು ನಾವು ಕಟ್ಟೋದು ಕೆಂಪೆ ಅಂಶ ಕಣಲ್ಲೇ ನಮ್ದಲ್ಲಿ ಅಯೋಗ್ಯ ಅಂತಂದ ಗೌಡ್ರು ಅಂತ ಅದನ್ನ ಎಡಿಟಿಂಗ್ ನೀನು, ಗೊತ್ತಾಯ್ತಾ? ಈಗ ಗೊತ್ತಾಯ್ತಾ? ಅದಕ್ಕಿದ ಹೆಸರು ಹೇಳು ನೀನು, ಯಾಕೆ ಹೇಳ್ತಾ ಇಲ್ಲ ನೀನು? ಅವ್ರ ಫ್ಯಾಮಿಲಿ ಹೆಸರು ಹೇಳು, ಜೈ ಅಂತ ಹೇಳು, ಆಗುತ್ತಾ ನಿನಗೆ? ಹೇಳು. ಅವ್ರ ಹೆಸರು ನಿನಗೆ ಹಿಂದೆ ಹೆಸರಾಗಿಲ್ಲ ಅಂದ್ರೆ ಹೇಳು. ಅದು ಬಿಟ್ಬಿಟ್ಟು ನಿನ್ಗೆಲ್ಲ ಅಯೋಗ್ಯ ತಂದು ಲೇ, ನೀನು ಸಂಜೆ ಇದ್ರೆ ಇಷ್ಟೊಂದು ಫೇಮಸ್ ಆಗ್ತಿರ್ಲಿಲ್ಲ. ಕೂಕು ಮೇಲೆ ಕತೆ ಕೇಳೋದು ನನ್ನ ಮಗ ನೀನು, ಗೊತ್ತಾಯ್ತಾ? ನೀನು ಸಮೀರ್ ಆಗಿರೋದಕ್ಕೆ, ಸಮೀರ್ ಆಚಾರ್ಯ ಆಗಿದ್ರು ಇಷ್ಟೊಂದು ಪ್ರಚಾರ ಸಿಗ್ತಾರಲ್ಲ, ನೀನು ಸಮೀರ್ ಆಗಿರೋದಕ್ಕೆ ಇಷ್ಟೊಂದು ಪ್ರಚಾರ ಸಿಗ್ತದೆ. ಈ ಪ್ರಚಾರ ತಗೊಂಡು ನೀನ್ ಯೂಟ್ಯೂಬ್ ಅಲ್ಲಿ ಕೋಟಿಗಟ್ಟಲೆ ವ್ಯೂಸ್ ಮಾಡ್ಕೊಂಡು ಹತ್ತಾರು ಲಕ್ಷ ದುಡ್ಡು ಮಾಡಕ್ ಯೂಸ್ ಮಾಡೋ ನೀನು. ಹಂಗಿದ್ದಿದ್ರೆ ಇಲ್ಲೇ ಇಲ್ಲೇ ಇದ್ದೀನಿ, ಇಲ್ಲೇ ನಿಂತ್ಕೊಂತೀನಿ. ನೀನ್ ಅಕಸ್ಮಾತ್ ಬಿಡಿಸ್ಕೊ ಜವಾಬ್ದಾರಿ ನಂದು ಲಾಯರ್ಗೆ, ಆಸ್ ಎ ಲಾಯರ್ ಆಗಿ, ಗೊತ್ತಾಯ್ತಾ? ನೀನು ಗಿಳಿ ಬೀದಿಗಿಳಿ, ಈಗಿರೋ ಸಾಮಾಜಿಕ ಸಮಸ್ಯೆಗಳಿಗೆ ನೀನ್ ಬೀದಿಗಿಳಿ. ನೀನು ಪೊಲೀಸ್ನವರಿದ್ದ ತೊಂದರೆ ಆದ್ರೆ, ಅರೆಸ್ಟ್ ಆದ್ರೆ ನಾನು ಬೇಲ್ ಕೊಟ್ಟು ಬಿಡ್ಸ್ಕೊಂಬರಕ್ಕೆ ನಾನ್ ಲಾಯರ್ ಮಂಜಣ್ಣ ಇದ್ದೀನಿ, ಗೊತ್ತಾಯ್ತಾ? ಇದೇ soujanya ವಿಚಾರವಾಗಿ, ಇದೇ soujanya ಮನೆಯಿಂದ ಹಿಡಿದು ಬೆಂಗಳೂರು ವಿಧಾನಸೌಧದವರೆಗೂ ಪಾದಯಾತ್ರೆ ಮಾಡಿದಾರೆ ಅಯೋಗ್ಯ, ಗೊತ್ತಲ್ಲ ನಿನ್ಗೆ? ಕೆ ಆರ್ ಎಸ್ ಪಕ್ಷದವರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಇದೇ soujanya ಮನೆಯಿಂದ ಹಿಡಿದು ಬೆಂಗಳೂರು ವಿಧಾನಸೌಧದ ಬಿಸಿಲು ಮಳೆ ಅಂದಿರಲೇ ನೀನೇನ್ ಮಾಡಿದ್ಯಾ ನೀನು? ಏನೋ ನಿನ್ ಡೆಡಿಕೇಶನ್ ಸಮಾಜಕ್ಕೆ, ಏನೋ ನಿನ್ ಕೊಡುಗೆ ಏನೋ ಕೊಟ್ಟಿದ್ಯಾ ನೀನು? ಸೋಮ್ನೆ ಒಂದು ಕೂಕು ಎಫ್ ಎಂ ಕಥೆನ ನೀಟಾಗಿ ಆ- ಇಂದ್ರ ಚಂದ್ರ ಅಂತ ಬಿಂಬಿಸ್ಬಿಟ್ಟು ನಿನ್ ಕತೆ ಹೇಳ್ಬಿಟ್ಟು ಕೋಟಿಗಟ್ಲೆ ವ್ಯೂಸ್ ಮಾಡ್ಕೊಂಬಿಡೋದಲ್ಲ. ಬೀದಿಗಿಳಿ ಹೋರಾಟಕ್ಕೆ ಇವತ್ತಿನ ದಿವಸ ಎಷ್ಟೋ ಸಂಘಟನೆಗಳಿಗೆ, ಎಷ್ಟೋ ಪಕ್ಷಗಳಿಗೆ, ಸ್ಥಳೀಯ ಪಕ್ಷಗಳಿಗೆ ನಾನು ಲೀಗಲ್ ಅಡ್ವೈಸರ್ ಆಗಿದ್ದೀನಿ. ಅಕಸ್ಮಾತ್ ಏನಾದ್ರು ಪೊಲೀಸ್ ಅರೆಸ್ಟ್ ಮಾಡಿದಾಗ ಬಿಡ್ಸ್ಕೊಂಡ್ ಬರ್ತೀನಿ, ಗೊತ್ತಾಯ್ತಾ? ನೀನು ಬಿಡ್ಸ್ಕೊಂಡ್ ಬರ್ತೀನಿ, ನೀನು ಬೀದಿಗಿಳಿ ಹೋರಾಟ ಮಾಡು, ನೀನು ಬೆಳಿ, ಗೊತ್ತಾಯ್ತಾ? ಆದ್ರೆ ನಿನ್ಗೆ ಏನಾದ್ರು ತೊಂದ್ರೆ ಆದ್ರೆ ನಾನು ಬಿಡ್ಸ್ಕೊಂಡ್ ಬರ್ತೀನಿ. ಅದು ಬಿಟ್ಟು ನೀನ್ ಈಗಿಂದ ಈಗ ವಿಡಿಯೋದಲ್ಲಿರೋ ಈ ವಿಡಿಯೋದಲ್ಲಿ ಐತಲ್ಲ ಏನು ಫ್ಯಾಮಿಲಿ Dharmasthala ಕಡೆ ಇಲ್ಲಿ ಏನಿದ್ರು Hegde family, Acharya family, Shetty family ಸಿಕ್ಕಿದ್ರ ನಿಂಗೆ ಬೆಂಗಳೂರು ಕಟ್ಟೋರು ಕೆಂಪೇಗೌಡ್ರು ಕಣಲೆ ಲೋಡಕ್ಕೆ ಬನ್ನಿ, ಗೊತ್ತಾಯ್ತಾ? ಫಸ್ಟ್ ಇವಾಗ ಇದೇ ವಿಡಿಯೋದಿಂದ ನೀನು ಗೌಡ್ರು ಅನ್ನೋ ಪದನ ತೆಗಿಬೇಕು. ನೀನು ಹುಷಾರು.